ಲಕ್ಷ್ಮೀ ನಿವಾಸ Serial ಬಾವನಾಗೆ ಮಗು ಇರುವುದನ್ನು ಕಂಡು ಬೆಚ್ಚಿಬಿದ್ದ ಸಿದ್ದೇಗೌಡರು. ಜಾಹ್ನವಿಯ ಮದುವೆ ಸಂಭ್ರಮದಲ್ಲಿ ಎಲ್ಲರಿಗಿಂತ ಹೆಚ್ಚು ಸಂತಸದಲ್ಲಿ ಸಿದ್ದೇಗೌಡರು ಓಡಾಟ ನಡೆಸಿದ್ದಾರೆ. ನನ್ನ ಹೃದಯದ ಕಮಲಿ ಎಂದೇ ಭಾವನಾಳ ಹಿಂದೆ ಬಿದ್ದಿದ್ದಾನೆ. ಭಾವನಾ ಅಡ್ರೆಸ್ ಸಿಗದೆ ಕಂಗಾಲಾಗಿದ್ದ ಸಿದ್ದೇಗೌಡರಿಗೆ ತಾನು ಹೆಚ್ಚು ಇಷ್ಟಪಡುತ್ತಿದ್ದ ಲಕ್ಷ್ಮಕ್ಕನ ಮಗಳು ಎಂಬುದು ಗೊತ್ತಾದ ಕೂಡಲೇ ಸಿದ್ದೇಗೌಡರು ಆಕಾಶದಲ್ಲಿ ತೇಲಾಡುತ್ತಿದ್ದಾರೆ. ಭಾವನಾಳ ಹಿಂದೆ ಹಿಂದೆಯೇ ಓಡಾಡುತ್ತಿದ್ದಾರೆ. ಸಿಂಚನಾಳ ಗಂಡನ ಮನೆಯವರು ಎಂದರೆ ಸಾಕು ಸಿದ್ದೇಗೌಡರ ಕೋಪ ನೆತ್ತಿಗೆ ತನಕ ಏರುತ್ತಿತ್ತು. ಅಕ್ಕನನ್ನು ಲವ್ ಮಾಡಿ ಕರೆದುಕೊಂಡು ಹೋಗಿಬಿಟ್ಟ ಅಂತ ಕುದಿಯುತ್ತಾ ಇದ್ದ ಸಿದ್ದೇಗೌಡರು ಈಗ ಲವ್ನಲ್ಲಿ ಬಿದ್ದ ಆ ಕೋಪವನ್ನು ದ್ವೇಷವನ್ನೆಲ್ಲ ಮರೆತು ಹೋಗಿದ್ದಾರೆ. ಅದೇ ಬೀಗರ ಮನೆ ಈಗ ಸ್ವರ್ಗದ ಬಾಗಿಲಾಗಿದೆ. ಸಿದ್ದೇಗೌಡರ ತಂದೆ ಜವರೇಗೌಡರಿಗೂ ಇದು ಶಾಕಿಂಗ್ ಎನಿಸಿದೆ. ನಮ್ಮ ಸಿದ್ದೇಗೌಡ ಏನಿಷ್ಟು ಬದಲಾವಣೆಯಲ್ಲಿದ್ದಾರಲ್ಲ ಎಂದು ಆಶ್ಚರ್ಯಚಕಿತನಾಗಿ ನೋಡುತ್ತಿದ್ದಾರೆ. ಭಾವನಾ ಹಿಂದೆ ಹಿಂದೆ ಸಿದ್ದೇಗೌಡರು. ಮದುವೆ ಮನೆಯ ಬಂದಾಗಿನಿಂದಲೂ ಸಿದ್ದೇಗೌಡರು ಭಾವನಾಳ ಹಿಂದೆ ಓಡಾಡಿಕೊಂಡು ರೇಗಿಸಿಕೊಂಡು ಇದ್ದಾರೆ. ಎಲ್ಲರೂ ಒಂದು ಕಡೆ ಇದ್ದರೆ ಸಿದ್ದೇಗೌಡರು ಮಾತ್ರ ಮತ್ತೊಂದು ಕಡೆ ಇದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಭಾವನಾಗೆ ಬಹಳ ಸಮಯ ಏನೂ ಬೇಕಾಗಿಲ್ಲ. ತನಗೆ ಸಿದ್ದೇಗೌಡರು ಕಾಳು ಹಾಕುತ್ತಿರುವುದು ಬಹಳ ಬೇಗ ಗೊತ್ತಾಗಿದೆ. ಸಿದ್ದೇಗೌಡರು ಫುಲ್ ಆಕ್ಟಿವ್ ಗುರು. ಇನ್ನು ಮದುವೆ ಎಂದ ಮೇಲೆ ಸಾಕಷ್ಟು ಕೆಲಸ ಇದ್ದೇ ಇರುತ್ತದೆ. ಈ ಕೆಲಸಗಳಲ್ಲಿ ಎಲ್ಲರೂ ಕೈ ಜೋಡಿಸುವುದು ಸಾಮಾನ್ಯ. ಇದೀಗ ಸಿದ್ದೇಗೌಡರು ಆ ಅವಕಾಶವನ್ನು ಬಿಟ್ಟುಕೊಟ್ಟಿಲ್ಲ. ಭಾವನಾಳ ಜೊತೆಗೆ ತಾನೂ ಊಟ ಬಡಿಸುತ್ತಿದ್ದಾರೆ. ಇದನ್ನು ಕಂಡ ಜವರೇಗೌಡರಿಗೆ ಶಾಕ್ ಆಗಿದೆ. ತನ್ನ ಅಮ್ಮನ ಬಳಿ ಸಿದ್ದೇಗೌಡರ ಬದಲಾವಣೆಯ ಬಗ್ಗೆ ಮಾತನಾಡುತ್ತಿದ್ದಾರೆ. ಅತ್ತಿಗೆಗೂ ಆ ಬಗ್ಗೆ ಅನುಮಾನ ಮೂಡಿದೆ. ದೊಡ್ಡ ಮಗನ ಬಳಿ ಸೊಸೆ ಕಿವಿ ಚುಚ್ಚುತ್ತಿದ್ದಾಳೆ. ಸಿದ್ದೇಗೌಡರಿಗೆ ಏನು ಬೇಕೋ ಅದನ್ನೇ ಮಾಡುತ್ತಿದ್ದಾರೆ ಎಂದಿದ್ದಾರೆ. ಆದರೆ ಈ ಮಾತು ದೊಡ್ಡ ಮಗನಿಗೆ ಅರ್ಥವಾಗಿಲ್ಲ. ಅರ್ಥವಾದರೂ ಪ್ರಯೋಜನವಾಗಲಿಲ್ಲ. ಚಂದವಾಗಿ ಕಾಣುತ್ತಿರುವ ಖುಷಿ. ಖುಷಿ ಎಂದರೆ ಭಾವನಾಗೆ ಮುದ್ದಿನ ಮಗಳು. ಅವಳಿಗಾಗಿಯೇ ಬದುಕುತ್ತಿದ್ದಾಳೆ. ಖುಷಿಗಾಗಿ ತನ್ನೆಲ್ಲ ದೊಡ್ಡ ಮಟ್ಟದ ಆಸ್ತಿಯನ್ನು ಬಿಟ್ಟಿದ್ದಾಳೆ. ಈಗ ಅವಳೇ ಸರ್ವಸ್ವ ಎಂದು ಬದುಕುತ್ತಿದ್ದಾಳೆ. ಮನೆ ಮಂದಿಯವರೆಲ್ಲರೂ ಖುಷಿಯನ್ನು ಚಂದವಾಗಿ ಸಿದ್ಧ ಮಾಡಿಕೊಂಡಿದ್ದಾರೆ. ಖುಷಿ ಓಡಿ ಬಂದು ಅಮ್ಮನನ್ನು ತಬ್ಬಿಕೊಂಡಿದ್ದಾಳೆ. ಒಂದು ಮಗುವಿನ ತಾಯಿಯನ್ನು ನಾನು ಇಷ್ಟಪಡುತ್ತಿದ್ದೇನೆ ಎಂದು ಆಶ್ಚರ್ಯ ಸಿದ್ದೇಗೌಡರಿಗೆ ಉಂಟಾಗುತ್ತದೆ. ಮಗು ಇರುವುದನ್ನು ಕಂಡು ಶಾಕ್. ಖುಷಿಯ ಪರಿಚಯ ಸಿದ್ದೇಗೌಡರಿಗೆ ಮೊದಲೇ ಇದೆ. ಮಗುವಿನ ತಾಯಿ ಅಂತ ಭಾವನಾಳ ಹೆಸರನ್ನು ಕೂಡ ಈ ಮೊದಲೇ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಳ್ಳಲಾಗಿದೆ. ಈಗ ಭಾವನಾಳನ್ನು ಅಮ್ಮ ಅಂತ ಬೇರೆ ಕರೆಯುತ್ತಿದ್ದನ್ನು ಮಗು ಯಾರೆಂದು ನೋಡೋದಕ್ಕೆ ಸಿದ್ದೇಗೌಡರಿಗೆ ಆಗಿಲ್ಲ. ಮಗುವಿನ ಮುಖ ಕಂಡರೆ ಮಾತ್ರ ಸತ್ಯ ಬಯಲಾಗುವುದು ಅಥವಾ ಈ ಶಾಕಿಂಗ್ ಸುದ್ದಿಯಲ್ಲಿ ಸಿದ್ದೇಗೌಡರು ಸತ್ಯವನ್ನು ತಿಳಿಯದೆ ಸುಮ್ಮನಾಗಿ ಬಿಡ್ತಾರಾ ಅಂತ. ಮನಸ್ಸಿಗೆ ಘಾಸಿಯಾಗಬಾರದೆಂಬ ಈ ಮಗು ಯಾರೆಂದು ಸಿದ್ದೇಗೌಡರ ಗಮನಕ್ಕೆ ಬರಬಹುದು. ಆ ಮಗುವನ್ನು ನೋಡಿದರೆ ಭಾವನಾಳ ಮಗು ಹೌದಾ ಅಲ್ವಾ ಎಂಬ ಸತ್ಯವೂ ಬಯಲಾಗುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.